ಈಗ ಭಾಷಣಕಾರ ಅಲ್ಲ, ಯಾಕಂದ್ರೆ ಲಾಸ್ಟ್ ಏನೈತೆ ಅಂದ್ರೆ ಎಲ್ಲ ಮಾತಾಡ್ಬಿಟ್ಟಿರ್ತಾರೋ, ಮಾತಾಡೋರ್ಗೆ ಏನೂ ಇರಂಗಿಲ್ಲ. ಅದಕ್ಕೆ ಆದ್ರೂ ಸುಮ್ಮ ಒಂದೆರಡು ಮಾತು ಹೇಳ್ಯಾರಂದ್ರೆ ಹೇಳ್ತನು.
ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಅಕಿವಾಟಿವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವರಲ್ಲಿ ಕೇಳಿಕೊಳ್ತಿದ್ದೀನಿ.
ಜಿಡ್ಡಿ ಸರ್ ಮಾತಾಡ. ವಾಸ್ತುಶಾಸ್ತ್ರದ ಜಿಡ್ಡಿ ಮನೆಗಳು ಒಂದೆರಡು ಮಾತುಗಳನ್ನ ಮಾತಾಡಬೇಕಾಗಿ ಅವ್ರ ವಿನಂತಿ.
ಹಾಗೂ ಶಿವಯೋಗಿನಿ ಆದಂತ ಮಾಧವಿ ಅಕ್ಕನವರ ಪಾದಕ್ಕೂ ನಮಸ್ಕರಿಸಿ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಶಿವಯೋಗ ಸ್ಥಾನವನ್ನು ಹೊಂದಿದಂತ ಡಾಕ್ಟರ್ ಶಿವಪ್ರಕಾಶ್ ಗುರುಜಿಗಳಿಗೂ ಪಾದಕ್ಕೆ ನಮಸ್ಕರಿಸಿ, ಈ ತುಕ್ಕನವ್ರ ಸರ್ ಬದಲು ಹೇಳ್ಬೇಕಾದ್ರೆ ಹತ್ತೊಂಬತ್ತು ನೂರ ಎಂಬತ್ತೈದು ಎಂಬತ್ತಾರಾಗ ನಾ ಟೆಂತ್ ಇದ್ನಿ. ನಾ ಆರು ವಿಷಯಗಳನ್ನು ಫೇಲ್ ಆದ್ನಿ, ಆರು ವಿಷಯಗಳನ್ನು ಫೇಲ್ ಆದ್ನಿ. ಅವ್ರು ನನಗೆ ಹಿಸ್ಟ್ರಿ ಹೇಳ್ತಿದ್ರು ಅವ್ರು, ಅವ್ರದ್ದೊಂದು ಮಾತ್ರ ಪಾಸ್ ಆಕಿತ್ತು ನಂದು. ಯಾಕಂದ್ರೆ ಅವರು ಮೂವತ್ತೈದು ಮ್ಯಾಲ ಹಾಕಿ ಹಿಂದ್ಗಡೆ ಪೇಪರ್ ಚೆಕ್ ಮಾಡಿರ್ತ, ಅದು ಜೆ ಜಿ ಕಾರ್ಯ ಸರ್ಗೂ ಗುರುಗಳಿಗೆ ಗೊತ್ತೈತಿ ಅದ. ಅವ್ರದ್ದೊಂದು ಏನಿತ್ತಂದ್ರ, ನೀವು ಏನು ಬೇಕಾದ್ ಬರ್ರಿಪ್ಪ, ನಾ ಒಂದು ಮೂವತ್ತೈದು ಮ್ಯಾಲ ಹಾಕಿರ್ತನು, ಆಮೇಲೆ ಏನೈತಿ ಪೇಪರ್ ಚೆಕ್ ಮಾಡ್ತೈತಿದ್ರ ಅವ್ರು, ಆಮೇಲೆ ಪ್ಲಸ್ ಹಾಕೋತ ಹಾಕಿರ ಅವ್ರು ತುಕ್ಕನವ್ರು ಸರ್. ಅದಕ್ಕೆ ಹಿಂಗಾಗಿ ಅವ್ರು ಏನಂದ್ರೆ ಎಲ್ಲಾ ಕಡೆ ಭಾಳ ಫೇಮಸ್ ಆಗ್ಯಾರ ಅವ್ರು. ಅದ್ರಾಗ ಏನೈತಿ, ನಾವು ಭಾಳ ಹಸಿ ದಡ್ಡ ಹುಂಚಿಕೆ ಹರ್ಕೋತ ಅಲ್ಲಿ ಇಲ್ಲಿ ಹೋಗ್ತಿದ್ವು. ಹೋಗು ಮುಂದೆ ಏನಾಗ್ತಿತ್ತಂದ್ರ, ನಮ್ಮ ಚಿಕ್ಕವ್ ಇದ್ದಳು, ಇಲ್ಲೇ ತುಕ್ಕನವ್ರು ಸರ್ ಒಬ್ರು ಚಲೋ ಅದಾರು, ಹೋಗುನು ನಡಿ ಟೆಂತ್ ಪಾಸ್ ಆಗಕ್ಕೆ ಅಂದ್ರ ಅವ್ರು. ಟೆಂತ್ ಪಾಸ್ ಆಗೋದಂದ್ರ ಅವ್ರೇನ್ ಸರ್ ಪಾಸ್ ಮಾಡ್ತಾರೋ, ನಾನ ಬರಿಬೇಕಲ್ಲ ಅನ್ನೆ, ನನಗಂತೂ ಓದಾಕ ಆಗೋದಿಲ್ಲ, ಹೆಂಗ ನಾನು ಹುಚ್ಚ ಮಜ್ಜಿಗೆ ಕೊಂಡ ಉಂಡ ಮಕ್ಕೊಂಡು ಬಿಡವ್ರು. ಅದಕ್ಕೆ ಏನೈತೆ ನಮ್ಗೇನ್ ತೆಲಿಗೂ ಹತ್ತಿದ್ದಿದ್ದಿಲ್ಲ. ಅದಕ್ಕೆ ಏನ್ ಮಾಡ್ರಿ ಅಂದ್ರ ಅವ್ರು ಕರ್ಕೊಂಡು ಹೋದ್ ನಮ್ ಚಿಗವ್ ತುಕ್ಕನವ್ರ ಸರ್ ತೆಕ್, ಏನಪ್ಪಾ ಎದಕ್ ಬಂದಿ ಅಂದ್ರ, ಇಲ್ಲ ಸರ್ ನಿಮ್ದೊಂದಂತೂ ಹಿಸ್ಟ್ರಿ ಪಾಸ್ ಆಗೈತ್ರಿ, ಉಳ್ಕಾದು ನಾನು ಯಾವ ಪಾಸ್ ಆಗೋಲ್ಲ ಅಂತ ಹೇಳಿ. ನೀವೊಂದು ಕೆಲಸ ಮಾಡಂದ್ರ ಅವ್ರು ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ ಒಳಗೆ ಏನ್ ಹೇಳ್ರು, ನಿನಗೆ ಏನಾರೇ ಬರ್ತೈತಿ ಅಂತ ಕೇಳ್ರಿ, ನಾನು ಓದಿದ ತೆಲಿಗೆ ಹತ್ತುವಂತ ಏನ್ ಬರ್ತೈತಿ ಅಂದ್ರೆ ಒಂದ್ ಐದ್ ಅಕ್ಷರೇ ಬರ್ತಾ ಇಲ್ಲ ಅಂತ ಕೇಳ್ರಿ ಅವ್ರು. ನಿನಗೆ ಏನ್ ಬರ್ ಏನ್ ಬರ್ತಾವ್ರಿ ಐದ್ ಅಕ್ಷರ ಹೇಳ್ರಿ, ಐದ್ ಅಕ್ಷರ ಬರ್ತಾರ ಬರೀತೀನಿ ಅಂತ ಹೇಳಿ. ಐದ್ ಅಕ್ಷರ ಅವ್ರು ಏನ್ ಹೇಳ್ರಿ ಅಂದ್ರ, ಓಂ ನಮಃ ಶಿವಾಯರೇ ಬರ್ಯಾಕ ಬರ್ತೈತಿ ನಿನಗೆ ಅಂತ ಕೇಳ್ರಿ ಅವ್ರು. ಏ ಅಷ್ಟು ಬರ್ತೈತ್ರಿ ಅನ್ಯ, ಅದೇದ್ ಏನೋ ನನಗೆ ಎಷ್ಟ್ ಬರ್ತೈತಿ ಅಟ್ಟ ಬರ್ತಿ, ಉಳ್ಕಾದೆಲ್ಲ ಓಂ ನಮಃ ಶಿವಾಯ ಅಂತ ಬರ್ದ ಟೆಂತ್ ಪಾಸ್ ಆಗೇನ್ಯ. ಈ ಸ್ಥಾನ ಒಳಗೆ ನಿಂತ ಹೇಳ್ತಾರು. ಯಾಕಂದ್ರೆ ಇದು ತುಕ್ಕನವ್ರ ಸರ್ ಗುರುಗಳು ಹಿಂದ್ಗಡೆ ಆಶ್ರಮ ಮಾಡಿದ್ರು, ಮೊದಲು ಆಶ್ರಮ ಇದ್ದಿದ್ದಿಲ್ಲ, ಮೊದಲೇ ಅವ್ರ ತೇಕ ಒಂದು ಸಂಸ್ಕೃತಿ ಬಂದಿತ್ತು. ಅವ್ರು ಹೆಂಗಿತ್ತಂದ್ರ ಸಂಸ್ಕೃತಿ ಮತ್ತು ಸಂಸ್ಕಾರದಿಂದ ಹೆಂಗ್ ಬೆಳೀತೈತಿ ಅಂತ ಈಗ ನಮ್ಮಲ್ಲಿ ಮುರಳಿ ಸರ್ ಹೇಳ್ರಿ. ಸಂಸ್ಕೃತಿ ಮತ್ತು ಸಂಸ್ಕಾರ ಹೆಂಗಿರ್ತೈತಿ ಅಂದ್ರ ನಮ್ಮ ತಾಯಿ ತಂದೆ ಹೆಂಗಿರ್ತಾರಲ್ಲ ಹಂಗ ಮಕ್ಳು ಬೆಳೀತಾರ. ಈ ಸಂಸ್ಕೃತಿ ಸಂಸ್ಕೃತಿ ಹೆಂಗ್ ಬೆಳೀತೈತಿ ಅಂದ್ರ, ಈ ಹೊಳಿಗೆ ದಂಡಿಗೆ ಏನ್ ಮಾಡಿದ್ರು ಅಂದ್ರೆ ಕೆಲವು ಮಂದಿ ಮೀನಾ ಹಿಡಿಯಾಕ ಹೋಗಿರತ್ತ, ಕೆಲವೊಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಕೂಡ ಮೀನಾ ಹಿಡಿಯಾಕ ಹೋಗಿರತ್ತ, ಭಯಂಕರ ಗಾಳಿ ಮಳಿ ಬೀಸ್ತತ್ತ. ಅದ್ರ ತುಕ್ಕನವ್ರ ಸರ್ ಒಂದು ಆಶ್ರಮ ಇಲ್ಲೇ ಸನೆ ಐತಿರ್ಲೆ, ಇಲ್ಲೇನಾಗಿತ್ತಂದ್ರೆ ಎಲ್ಲಾ ಹೂವು ಆವು ಇವು ಹಿಂದೆಲ್ಲ ವಾಸನೆ ಬರ್ತಿರ್ತೈತಿ. ಆದ್ರೆ ಏನಾಗ್ಬಿಡ್ತಂದ್ರ ಅವ್ರಿಗೆ ರಾತ್ರಿ ಇಲ್ಲೇ ಮಕ್ಕೋರೆ ಅಂತ ಹೇಳಿರ್ತೀವ್ರ ಅಮ್ಮಾರ, ಅವ್ರಿಗೆ ಒಟ್ಟ ನಿದ್ದೆ ಹತ್ತುವಂತ.
ಒಟ್ಟ ನಿದ್ದೆ ಹತ್ತುವಲ್ತತ್ತ. ಯಾಕಂದ್ರೆ ಇಲ್ಲಿ ಹೂವಿನ ವಾಸನೆ ಇತ್ತು, ಇಲ್ಲಿ ಅವ್ರಿಗೆ ನಿದ್ದೆ ಹತ್ತುವಲ್ತಾತು. ಕಡಿಕೆ ಅವ್ರು ಕೇಳ್ರಿ ತಮ್ಮಾರ್ನ, ಯಾಕ ಹಿಂಗ ಯಾಕೆ ಮಾಡಾಕ್ತಿಲ್ರಿ, ನಮ್ಗೆ ನಿದ್ದೆ ಹತ್ತುವಲ್ತತ್ತ, ಒಂದ್ ಕೆಲಸ ಮಾಡ್ರಿ ಅಂತ ಹೂವಿನ ವಾಸನೆ ಬರುವಂತಕತ್ತ, ನಿಮ್ಮಲ್ಲಿ ಮೀನ್ ಏನಂತಲ್ಲ ಅವ್ನ ಮೂಗಿ ಕಟ್ಕೊಂಡ್ ಮಕ್ಕೋರಿ ಅಂತ ಹೇಳಿರ್ತಾವ. ಮೂಗಿ ಕಟ್ಕೊಂಡ್ ಮಕ್ಕೋರಿ ಅವಾಗ ಏನಾಕೈತಿ ನಿಮಗ ನಿದ್ದೆ ಹತ್ತೈತಿ ಅದರತ್ತ. ಅದಕ್ಕೆ ಅವ್ರ ಮೂಗಿ ಕಟ್ ಮೀನಾ ಮೂ ವಾಸನೆ ನೋಡಾಕತ್ತಾನ ಏನಾಗೈತಿ ಅಂತ ಅವ್ರಿಗೆ ನಿದ್ದೆ ಹತ್ತಾಕೈತಿ. ಹಂಗ ಇಲ್ಲಿ ಏನೈತಿ ಅಂದ್ರೆ ಜೀವನದಾಗ ತಾಯಿ ತಂದೆ ಗುರು ಈ ಮೂರು ಮಾತ್ರ ನಾವು ಜೀವನದಾಗ ನೆನಪಿಡ್ತಕ್ಕಂತ ಇವು ಮೂರು ಇವು ಅಕ್ಷರಗಳು ಇವು, ತಾಯಿ ತಂದೆ ಮತ್ತ ಗುರು. ನಾವು ತಾಯಿ ಅವ್ರು ಇರ್ತಾಳು, ತಂದೆ ಅವ್ರ ಇರ್ತಾಳು, ಗುರು ಏನು ಕಲಿಸಿರ್ತಲ್ಲ ಅದ್ರ ಮೇಲೆ ಹೋಗ್ತೀವಿ ನಾವು. ಅದಕ್ಕೆ ಏನೈತಿ ಅಂದ್ರ ಗುರು ಅಂದ್ರ ತುಕ್ಕನವ್ರ ಸರ್ ಒಂದು ಮಾತು ಹೇಳ್ತಿರತ್ತ, ಬೆಕ್ಕಿನಂತ ಗುರು ಇರ್ಬೇಕಂತ ಮಂಗ್ಯಾನ ಮರಿ ಅಂತ ಶಿಷ್ಯ ಇರ್ಬೇಕಂತ ಹೇಳ್ತಿರ ಅವ್ರು. ನಮ್ಗೇನ್ ಹೇಳ್ತಿರಂದ್ರ ಬೆಕ್ಕಿನಂತ ಗುರು ಇರ್ಬೇಕು, ಮಂಗ್ಯಾನ ಮರಿ ಅಂತ ಶಿಷ್ಯ ಇರ್ಬೇಕು. ಬೆಕ್ಕಿನಂತ ಗುರು ಹೆಂಗಿರ್ಬೇಕಂದ್ರ ಬೆಕ್ಕ ಏನ್ ಮಾಡ್ತೈತಿ ಅಂದ್ರ ತನ್ನ ಮರಿಗಳನ್ನ ಹೆಂಗ್ ಒಯ್ತೈತಿ ಅಂದ್ರ ಬಾಯಾಗ ಹಿಡ್ಕೊಂಡು ಜೋಪಾನ ಮಾಡ್ತೈತಿ ಅದ. ಬೆಕ್ಕ ಏನ್ ಮಾಡ್ತೈತಿ ಅಂದ್ರ ಬಾಯಾಗ ಹಿಡ್ಕೊಂಡು ಏನ್ ಮಾಡ್ತೈತಿ, ಆ ಮರಿಗಳನ್ನ ಜೋಪಾನ ಮಾಡ್ತೈತಿ. ಈಗ ನಾವು ಗುರುಗಳಂದ್ರ ನಮ್ಮಲ್ಲಿ ಎಜುಕೇಶನ್ ಕಲಿಸ್ತಾರಂದ್ರ ನಾವು ಅವ್ರಿಗೆ ಅಂಟ್ಕೋಬೇಕ. ಮಂಗ್ಯ ಏನ್ ಮಾಡ್ತೈತಿ ಅಂದ್ರ ಮರಿ ತನ್ನ ತಾಯಿ ಎಲ್ಲಿ ಹೋಗ್ತೈತ್ಲೆ ಅಲ್ಲಿ ಒಟ್ಟು ಗಟ್ಟಿಂಗ್ ಏನ್ ಮಾಡ್ತೈತಿ ಅಂದ್ರ ಹೊಟ್ಟಿಗೆ ಜೋತ್ ಬಿದಿರ್ತೈತಿ, ಅದ ಹೊಟ್ಟಿಗೆ ಜೋತ್ ಬಿದಿರ್ತೈತಿ. ಅದಕ್ಕೆ ಏನೈತಿ ಅಂದ್ರ ನಾವು ಗುರುವಿನ ಮಾಡ್ಕೊಳ್ಳಿ ಅಥವಾ ಏನೋ ಮಾಡ್ಕೊಳ್ಳಿ ಅಂದ್ರೆ ನಿರ್ದಿಷ್ಟವಾಗಿ ಹೋಗ್ಬೇಕಿದೆ. ಯಾಕಂದ್ರೆ ನಾವು ಜೀವನದಾಗ ಸಾಕಷ್ಟು ಗಳಿಸ್ತೀವಿ, ಗಳಿಸಿದ್ದು ನಮ್ಮ ಮಕ್ಳು ಉಳಿಸ್ತಾರೋ ಅಂತಕ್ಕಂಥದ್ದು ಏನಿಲ್ಲ. ಅದ್ ನಮ್ಗೆ ತೊಕ್ಕ ಅಮ್ಮಾರ ಅದ್ರ ಹೇಳ್ತಾರೆ, ಅಲ್ರಿ ನಿಮ್ಗೆ ಎಷ್ಟ ಲಕ್ಷ ಗಟ್ಟಲೆ ಪೇಮೆಂಟ್ ಐತಿ, ಇದಕ್ಕೆ ಯಾಕೆ ಇಂತಲ್ಲಿ ಬಂದ್ರೆ ನೀವು ಇಂಥ ನಿರ್ಜನವಾದ ಪ್ರದೇಶ ಒಳಗೆ ಒಬ್ಬರೇ ಯಾಕೆ ಇರ್ತೈತಿ, ಅಂಥದ್ದು ನಿಮ್ಗೆ ಸರ್ದಂತೂ ನಿಮ್ಗೊಂದು ಐವತ್ತು ಸಾವಿರ ಲಕ್ಷ ಗಟ್ಟಲೆ ಪೆನ್ಷನ್ ಬರ್ತೈತಿ, ಆರಾಮ್ ಕಾಮ್ಗತಿಂದ ಮನ್ಯಾಗ ಉಣ್ಣಬಾರ್ದನ್ರಿ ಅಂತ ನಾ ಹೇಳ್ತೀನಿ ಅವ್ರಿಗೆ. ಅವ್ರ ಏನ್ ಹೇಳ್ತೀನಿ ಅಂದ್ರೆ ಜೀವನದಾಗ ಏನ್ ಗಳಿಸ್ರು ಅಷ್ಟ ಐತಿಪ್ಪ, ಏನಂದ್ರ ನಮ್ಗೆ ಜೀವನದಾಗ ನೆಮ್ಮದಿ ಬೇಕ. ನಾಳೆ ಏನೈತಿ ಅಂದ್ರ ಮಕ್ಕಳು ಸ್ವಸ್ಥರು ನಮ್ ನೋಡ್ತಾರಲ್ಲೋ ಅಂತಿದ್ರ ಅವ್ರ ಒಂದ ಕತೆ ಹೇಳ್ತೀರ ಅವ್ರ. ಏನ್ ಹೇಳ್ತೀರಂದ್ರ ಮನುಷ್ಯ ಜೀವನದಾಗ ಫಸ್ಟ್ ಏನ್ ಮಾಡಿದಂದ್ರ ದೇವ್ರ ಕತ್ತಿ ಹುಟ್ಟಿಸಿದತ್ರಿ. ಫಸ್ಟ್ ಕತ್ತಿ ಹುಟ್ಟಿಸಿದತ್ತ. ಕತ್ತಿಗೆ ಹೇಳಿದತ್ತಾವ ದೇವ್ರ. ಏನ್ ಹೇಳಿದಂದ್ರ ನೀವೊಂದು ಮೂವತ್ತು ವರ್ಷ ಬದುಕತ್ ಹೇಳಿದತ್ತಾವ ಕತ್ತಿಗೆ. ಕತ್ತಿ ಏನ್ ಹೇಳ್ತಿ ಅಂದ್ರ ಆಯ್ತು ನಾ ಒಂದು ಮೂವತ್ತು ವರ್ಷ ಬದುಕ್ತನು, ನನಗೆ ಏನ್ ಮಾಡ್ಬೇಕಪ್ಪ ಅಂದ್ರ ನೀ ನನಗ್ ಮಾತು ಕೊಡ್ಬೇಕಂತ ಕೇಳಿದತ್ತ ಕತ್ತಿ. ಏ ನಾ ನಿನಗ್ ಮಾತು ಕೊಡಂಗಿಲ್ಲ, ನೀ ಮೂವತ್ತು ವರ್ಷ ಬದುಕಬೇಕಂತ ಹೇಳ್ತತ್ತ. ಅದಕ್ಕೆ ಹೇಳ್ತತ್ತ ಅದ್ ಕತ್ತಿ, ನೀ ಮೂವತ್ತು ವರ್ಷ ಇರ್ ಬ್ಯಾಡ ನನಗ, ನನಗೆ ಹದಿನೈದರಿಂದ ಇಪ್ಪತ್ತು ವರ್ಷ ಅಷ್ಟ ಬದುಕ ಕೊಡು ಅಂತ ಹೇಳ್ತದ ಕತ್ತಿ. ಆಮೇಲೆ ಏನ್ ಮಾಡಿದತ್ತ, ಮಂಗ್ಯನ ಸೃಷ್ಟಿ ನಾಯಿ ಸೃಷ್ಟಿ ಮಾಡಿದತ್ತ. ನಾಯಿಗೆ ಹೇಳ್ದತ್ ನೀನು ಇಪ್ಪತ್ತು ವರ್ಷ ಬದುಕತ್, ಜೀವನದಾಗ ಇಪ್ಪತ್ತು ವರ್ಷ ಬದುಕತ್ತ. ನಾಯಿ ಕೇಳ್ತತ್ತ, ಇಲ್ಲ ನಾ ಇಪ್ಪತ್ತು ವರ್ಷ ಬದುಕು ಸೊಲ್ಲಿ ಹತ್ತು ವರ್ಷ ಕೊಡು, ಇಲ್ಲಾರ ಬಾಯಿ ಕೊಡತ್ ಹೇಳ್ತದ. ಅದಕ್ಕೂ ಬಾಯಿ ಕೊಡ್ಲಿಲ್ಲತ್ತ, ಅದು ಹತ್ತು ವರ್ಷ ಬೇಡ್ಕೋತತ್ತ. ಆಮೇಲೆ ಮಂಗ್ಯನ ಸೃಷ್ಟಿ ಮಾಡಿದತ್ತ ಅವ.
ಮಂಗ್ಯನ ಸೃಷ್ಟಿ ಮಾಡಿ ಏನ್ ಮಾಡಿದಂದ್ರ ಮಂಗ್ಯಾಗ ಹೇಳಿದತ್ತ, ನೀನು ಒಂದ್ ಇಪ್ಪತ್ತು ವರ್ಷ ಬದುಕತ್ ಹೇಳಿದತ್ತ. ಮಂಗ್ಯಾನು ಇಪ್ಪತ್ತು ವರ್ಷ ಬದುಕದ್ ಬೇಡ, ನನಗೆ ಹತ್ತು ವರ್ಷ ಕೊಡು, ನನ್ಗೆ ಎಲ್ಲಿ ಅಲ್ಲಿ ಇಲ್ಲಿ ಆಹಾರ ಸಿಗ್ಲಿಕ್ಕೆ ಆ ಗಿಡ ಈ ಗಿಡ ಎಲ್ಲಿ ಜಿಕ್ಕೋತ್ ಹೋಗ್ಲಿ ಅಂತ ಕೇಳ್ತತ್ತ. ಅದ ಕಡಿಕೆ ಎಲ್ಲಿ ಬಂದತ್ತಂದ್ರ ಮಂಗನಿಂದ ಮನುಷ್ಯಾಗ ಬಂದತ್ತ. ಅವ ಮನುಷ್ಯನ್ ಕೇಳಿದತ್ತ ಅವ, ನೀ ನೋಡಪ್ಪ ಜೀವನದಾಗ ಇಪ್ಪತ್ತೈದು ವರ್ಷ ಒಟ್ಟ ಬದುಕು ಅಂತ ಹೇಳಿದತ್ತ ಅವ ಜೀವನದಾಗ ಮನುಷ್ಯಾಗ. ಆ ಮನುಷ್ಯ ಏನಂದತ್ತ, ಏ ನನಗ್ ಬಾಯಿ ಕೊಟ್ಟಾರಿ ನೀವು, ನಾ ಇಪ್ಪತ್ತೈದು ವರ್ಷ ಬದುಕಂಗಿಲ್ಲ, ನನಗ ಕತ್ತಿದು ನಾಯಿದು ಮಂಗ್ಯಾಂದು ಒಟ್ಟು ವಯಸ್ಸು ಕೂಡಿ ನನಗ್ ಕೊಡದತ್ತಿ ಇವು. ಮನುಷ್ಯ ಭಾಳ ಆಸೆ, ಯಾಕಂದ್ರೆ ಬರೀ ನಾವು ಹಂಗ ಏನು ಗಳಿಸಿ ಗಳಿಸಿ ಮಕ್ಳಿಗೆ ಇರ್ತೀವಿ, ಮಕ್ಳು ಮುಂದೆ ಅವ್ರು ಏನ್ ಮಾಡ್ತಾರೋ ಏನಿಲ್ಲ ಗೊತ್ತಿಲ್ಲ, ನೆಮ್ಮದಿ ಎಲ್ಲ ಬಿಡ್ತೀವಿ, ಜೀವನ ಏನಾಗಿ ಬಿಡ್ತೈತೆ ಅಂದ್ರೆ ಇದ್ರಾಗ ಹೋಗಿ ಬಿಡ್ತೈತೆ, ಆಧ್ಯಾತ್ಮ ಅನ್ನೋದು ಇರಂಗಿಲ್ಲ, ಸಂಸ್ಕೃತಿ ಅನ್ನೋದು ಇರಂಗಿಲ್ಲ, ಹಿಂಗಾಗಿ ಜೀವನ ಹೋಗಿಬಿಡ್ತೈತಿ. ಅದಕ್ಕೆ ಏನೈತಿ ಅಂದ್ರೆ ಅದಕ್ಕೆ ನಾವು ಜೀವನದಾಗ ಏನ್ ಮಾಡ್ತೀವಿ ಅಂದ್ರೆ ದೇವ್ರು ಕೊಟ್ಟದ್ದು ನಮ್ಗೆ ಎಷ್ಟು ವರ್ಷ, ಇಪ್ಪತ್ತೈದು ವರ್ಷ ಬದುಕತ್ ಹೇಳಿದ್ದಾವು. ಇಪ್ಪತ್ತೈದು ವರ್ಷ ನಾವು ಬದುಕಲಿಲ್ಲ, ನಾಯಿದು ಮಂಗ್ಯಾಂದು ಕತ್ತಿದು ಏನು ತಗೊಂಡಿಲ್ಲ. ಅದಕ್ಕೆ ಏನೈತಿ ಅಂದ್ರೆ ಮನುಷ್ಯ ಮದುವೆ ಆಗಲ್ದಾಗ ಒಂದ್ ಇಪ್ಪತ್ತೈದು ವರ್ಷ ಒಟ್ಟು ಆರಾಮ್ ಇರ್ತಾನ ನಾವು, ಯಾವ ಜಂಜಾಟ ಇರಂಗಿಲ್ಲ, ಏನ್ ಇರಂಗಿಲ್ಲ. ಇಪ್ಪತ್ತೈದು ವರ್ಷ ಆದ ನಂತರ ಏನ್ ಲಗ್ನ ಆಕೈತ್ಲಿ, ಹೆಣ್ಮಕ್ಳು ಹೇಳಾಕ ಹೋಗ್ತಾರೆ, ಗಾಂಧೇನಿಲ್ಲ, ಸಕ್ಕರೆ ಇಲ್ಲ, ಉಪ್ಪಿಲ್ಲ, ನೀರ್ ತಗೊಂಡ್ ಬಾ, ಮಗನ ಸಾಲಿಗೆ ಬಿಟ್ಟು ಬಾ. ಇದೇನಾಗಿ ಬಿಡ್ತೈತಿ ಅಂದ್ರೆ ಅವಾಗ ಏನಾಗಿ ಬಿಡ್ತೈತಿ, ಅದು ಕತ್ತಿ ಜೀವನ ಚಾಲು ಆಗತ್ತೆ. ಹೊತ್ಕೊಂಡ್ ಬರ್ಬೇಕಲ್ರಿ ಅವ್ರಿಗೆ, ಕತ್ತಿ ಜೀವನ ಚಾಲೂ ಆಗಿಬಿಡ್ತೈತಿ. ಅದು ಹೊತ್ಕೊಂಡ್ ಹೊತ್ಕೊಂಡ್ ಬರೋದು, ಮತ್ತ ಕಡಿಮೆ ಇದ್ರ ಬೇಯಾಕ್ ಹತ್ತೋದು, ಬಾಯಿನೇ ಇರಂಗಿಲ್ರಲ್ಲ. ಯಾವಾಗ ಬಾಯಿ ಮಾಡ್ತಂದ್ರ ತವ್ರ ಬಗ್ಗೆ ಹೋಗ್ಬಿಡ್ತಾಳ ಆಕಿ. ಆಮೇಲೆ ಏನೈತಿ ಅಂದ್ರೆ ಇದೆಲ್ಲ ಮುಗಿತೈತಿ. ಮುಗಿದ ಕೂಡಲೇ ಏನಾಕೈತಿ, ಮಕ್ಕಳಕ್ಕ ಅವು ಸಾಕಷ್ಟು ಗಳಿಸ್ತೀವಿ, ಗಳಿಸಿ ಏನ್ ಮಾಡಿಬಿಡ್ತೀವಿ ಅಂದ್ರ ಅದ ನಾಯಿ ಜನ್ಮ ಚಾಲು ಆಕತಿ. ಮೊದಲು ಏನ್ ಮಾಡಿಬಿಡ್ತಾಳ ಅಂದ್ರ ಸೊಸಿ ಇದ್ದಕ್ಕಿ ಮಗಗ್ ಊಟ ಹಾಕ್ತಾಳು ಬಿಸಿದು, ಆಮೇಲೆ ಒಂದಿಟ್ಟು ಉಳ್ದಿದಂದ್ರ ಅತ್ತಿ ಮಾವ ಬರ್ರಿ ಇಲ್ಲಿ ಒಂದಿಟ್ಟು ಉಳ್ದ ತಿಂದ್ರತಾಳು. ಇದೇನೈತಿ ಅಂದ್ರ ನಮ್ದು ನಾಯಿ ಜೀವನ ಚಾಲು ಆತ, ಅವ್ರ ಹಾಕಿದ್ರೆ ತಿನ್ನೋದು ಇಲ್ಲ ಅಂದ್ರ ಬಿಟ್ಟು ಬಿಡುದು. ಇದೆಲ್ಲ ಆಗಿ ಇನ್ನೊಂದು ಉಳಿತೈತಲ್ರಿ, ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷದ ಉಳಿತೈತಿಲ್ಲ ಮಂಗ್ಯಾನ್ ಜೀವನ. ಆಸ್ತಿ ಸಾಕಷ್ಟು ಗಳಿಸ್ತೀವಿ, ಗಳಿಸ್ ಕೂಡ್ಲೆ ಪಾಲ್ ಆಕತಿ. ಪಾಲ್ ಆದ ಕೂಡಲೇ ಏನಾಕತಿ ಅಂದ್ರ ಅದು ಪಾಲ್ ಹೆಂಗ್ ಆಕತಿ ಅಂದ್ರ ಪಾಲ ಮಾಡೋರು ಸರಿ ಇದ್ರಂದ್ರ ಪಾಲ್ ಆಕತಿ, ಪಾಲ ಮಾಡೋರು ಅಲ್ಲಿ ಎಲ್ಲಾರ ಫೇಲ್ ಇದ್ರಂದ್ರ ನಮ್ಮ ಎಲ್ಲಾ ಫೇಲ ಮಾಡ್ತಾರ ಜೀವನದಾಗ. ಜೀವನದಾಗ ಏನಂತಂದ್ರ ಸಾಕಷ್ಟು ಒಬ್ರು ಆಸ್ತಿ ಗಳಿಸಿರತ್ತ, ನೂರ್ ಎಕರೆ ಜಮೀನು ಗಳಿಸಿರತ್ತ. ಗಳಿಸ್ ಕೂಡಲೇ ಏನಾಗಿತ್ತಂದ್ರ ಇವ್ರ ಅಣ್ಣ ತಮ್ಮ ಇದ್ರತ್ತ ಬಹಳ ಶ್ರೇಷ್ಠವಾದ ಇದ್ರತ್ತ ಅವ್ರ, ಬಹಳ ಅಗದಿ ಅತ್ಯುನ್ನತವಾಗಿದ್ರತ್ತ ಅವ್ರ. ಇವ್ರಿಬ್ರು ಹೆಂಗ್ ಕೆಡಿಸ್ಬೇಕಪ್ಪ ಅಂತಕ್ಕಂಥದ್ದು ಒಂದು ಜೀವನದಾಗ ಒಂದು ಒಬ್ಬ ಹಿರಿಯ ಆಟ ಹುಡ್ದತ್ತಿ. ಇವ್ರು ಮಕ್ಳು ಎದಕ್ಕೂ ಬರುವಾರು ಎದಕ್ಕೂ ಬರುವಾರು, ಇವ್ರ ಹೆಂಗ್ ಜೀವನ ಮಾಡ್ಬೇಕು, ಇವ್ರನ್ನ ಹಾಳು ಹೆಂಗ್ ಮಾಡ್ಬೇಕು ಕೇಳಿ ಕೂಡ್ಲೆ ಏನ್ ಮಾಡಿದಂದ್ರ ಒಂದೆಲ್ಲ ಪಾಲಾಗಿತ್ತ, ಒಂದ ಒಣಿಕ್ ಉಳಿದಿತ್ತ. ಅದ ಮನ್ಯಾಗ ಒಂದ್ ಒಣಿಕ್ ಇರ್ತೈತಲ್ಲ, ಒಣಿಕ್ ಉಳಿದಿತ್ತ. ಅದಕ್ಕೊಬ್ಬ ಹಿರಿಯ ಹೇಳಿದತ್ತ, ಏ ತಮ್ಮ ಈ ಒಣಿಕ್ ಯಾರಿಗೆ ಬಂದೈತಿ ಅಂತ ಕೇಳಿದತ್ತ ಅವ. ಇಲ್ರಿ ನಮ್ಮ ಅಣ್ಣಗ್ ಬಂದೈತಿ ಅಂದತ್ತ ಅವ. ಉತ್ಸಾಹ ಉತ್ಸಾಹ ಈ ಒಣಕಿದಿಂದ ನೀವು ಸಾಕಷ್ಟು ಗಳಿಸ್ಯಾನು, ಮೊದಲ ಒಣಕಿ ತಗೊಂಡ್ ಬಾ ಅಂದತ್ತ. ಈ ಒಣಕಿ ತರ್ಗೊಡ್ದನ್ನ ಏನ್ ಮಾಡಿಬಿಟ್ಟಿದ್ದಂದ್ರ ಅವ್ರ ಅಣ್ಣ ತಮ್ಮ ಹೋಗಿ ಹೇಳಿದತ್ತ ಅವ, ಇಲ್ಲ ನಿನ್ ಏನು ಒಣಕಿ ಬಂದತ್ಲೆ ಅದನ್ನ ಯಾರಿಗೂ ಕೊಡಬೇಡ ಅಂತ ಹೇಳಿದತ್ತ ಅವ. ಅವು ಹೋಗಿ ಜಗಳನ ಹಚ್ಚಿದತ್ತ. ಅದಕ್ಕೆ ಏನೈತಿ ಅಂದ್ರ ಈ ಮೂರ್ ಒಂದ್ ಕೌಂದಿ, ಒಂದ್ ತೆಂಗಿನ ಗಿಡ, ಒಂದ್ ಎಮ್ಮಿ ಉಳಿದಿತ್ತ ವಾಂಚಿ. ಇದನ್ನ ಹೆಂಗ್ ಪಾಲ ಹಚ್ಕೋಬೇಕ್ರಿ? ಅಣ್ಣ ಇದ್ದಾವ ಬಾಳ ಶಾನೆ ಇದ್ದತ್ತ, ಎಮ್ಮಿದು ಹಿಂದಿನ ತಗೊಂಡತ್ತಾವ ಪಾಲ. ಒಂದ ಹೇಳಿ ಅಲ್ಲ ಅನ್ನ ಭಾಳ ಶಾನೆ ಇದ್ದತ್ತ. ಎಮ್ಮಿದು ಅವ ಹಿಂದಿನ ತಗೊಂಡತ್ತ, ಮ್ಯಾಗಿಂದು ತೆಂಗಿನ ಗಿಡ ತಗೊಂಡತ್ತ, ಕೌದಿ ಹಗಲೋದು ತಗೊಂಡತ್ತ. ಮತ್ತ ಅವ್ನ ತೆಂಗಿನ ಗಿಡ ಇವ್ ನೀರ್ ಹಸಾವ, ಮ್ಯಾಲ ಹರ್ಕೊಳವ. ಮುಂದೆ ಎಮ್ಮಿದು ಇವ್ ಹಿಂಡ್ಕೋತ ಹೋಗವ, ಅವ್ ಮುಂದೆ ಮೇವು ಹಾಕೋತ ಹೋಗವ. ಇವ್ ಕೌಂದಿ ರಾತ್ರಿ ಹೊತ್ಕೊಳವ, ಹಗಲಿ ಇವ್ ಕೊಡವ. ಅದಕ್ಕೆ ಹಿಂಗ್ ಮಾಡಿ ಒಬ್ಬ ಶಾನೆ ಅಂತ ಹೋದ್ರತ್ತ, ಇಂತ ಶಿವಯೋಗಿಗಳ ಕಡೆ ಹೋದ್ರತ್ತ. ಹೋಗಿ ಏನ್ ಮಾಡಿರತ್ತ, ಇಲ್ಲ ನೀ ಒಂದ್ ಕೆಲಸ ಮಾಡಪ್ಪ, ತೆಂಗಿನ ಗಿಡ ಮ್ಯಾಲ ಹರ್ಕೋತಿರ್ತಲ್ಲ, ತೆಳಗ್ ಕೊಡ್ಲಿ ತಗೊಂಡ್ ನಿಂದ್ರತ್ತಾವ, ಕಡ್ಯಾಕೈತದ. ಎಮ್ಮಿದ ಏನೈತಿ, ನೀ ಏನ್ ಹಿಂಡ್ಕೋತಿರ್ತಲ್ಲ ಅವಾಗ ಮೂವತ್ತಿ ಮೂವತ್ತು ಹೋಗಿ ಬಡಿ, ತಾನ ಏನಾಕೈತಿ, ಎಮ್ಮಿ ಒದ್ಯಾಕತ್ತೈತಿ, ನಿನಗೆ ಇದನ್ನ ಮಾಡ್ತಾನ. ಕೌಂದಿ ಹೆಂಗ್ ಮಾಡೋದತ್ತ, ಕೌಂದಿ ಏನೈತ್ಲೆ ನಿಂದ ಹಗಲೋದ್ ಬಂದತ್ತೆ, ನೀ ರಾತ್ರಿ ತೋರ್ಸಿ ಬಿಡದತ್ತಾವ. ಅದಕ್ಕೆ ಹಿಂಗ ಜಗಳ ಹಚ್ಚೋರು ಇರ್ತಾರು. ನಾವು ಜೀವನದಾಗ ನಮ್ಮ ಮಕ್ಕಳಿಗೆ ಇದಕ್ಕೆ ಏನ್ ಮಾಡ್ಬೇಕಂದ್ರ ಒಳ್ಳೆ ಸಂಸ್ಕೃತಿಯನ್ನು ಕಲಿಸು, ರೊಕ್ಕ ರೂಪಾಯಿ ಬರ್ತೈತಿ, ಜೀವನದಾಗ ನೆಮ್ಮದಿ ಬೇಕಂತಕ್ಕಂಥದ್ದು ಒಂದು ಮಾತು ಹೇಳಿ ಇಲ್ಲಿ ತನ ಏನಾರೇ ತಪ್ಪು ತಡೆಯಾದ್ರೆ ದಯವಿಟ್ಟು ಕ್ಷಮಿಸ್ರಿ. ಅದೇ ಮಾರ್ಗದಾಗ ತಾಯಿ ತಂದೆ ಏನ್ ಮಾಡ್ಯಾರಲ್ಲ ಅದೇ ರೂಪದೊಳಗೆ ನಾವು ಶಿವಪ್ರಕಾಶ್ ಗುರುಗಳು ಈ ಒಂದು ಆಶ್ರಮವನ್ನು ನಡೆಸಿಕೊಂಡು ಹೊಂಟಾರ ಅಂತ ಹೇಳ್ಕೊಂಡ ಪವಿತ್ರ ಅಕ್ಕವ್ರಿಗೂ ನನ್ನ ನಮಸ್ಕಾರ ತಿಳಿಸೋದು ನನ್ನೊಂದು ಎರಡು ಮಾತುಗಳನ್ನ ಮುಗಿಸ್ತೇನೆ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀಯುತರಿಗೆ ಧನ್ಯವಾದಗಳು.